ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಲಾಗ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನೀವು ನೋಡ್ತಿದ್ರ HN Kannada vlogs. ಸ್ನೇಹಿತರೆ, ನಾನೀಗ ಭಾರತದಲ್ಲಿರೋ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದಾದ ನಾಗೇಶ್ವರ ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಇದು ದ್ವಾರಕಾಯಿಂದ 17 ಕಿಲೋಮೀಟರ್ ಇದೆ. ಸ್ನೇಹಿತರೆ, ಇದೇ ನೋಡಿ ಎಂಟ್ರೆನ್ಸು. ಇನ್ನು ಮುಂದೆ ಇನ್ನೊಂದು ಎಂಟ್ರೆನ್ಸ್ ಇದೆ, ಅಲ್ಲಿ ಕಾರ್ನ ಪಾರ್ಕ್ ಮಾಡಿ ಅದಾದಮೇಲೆ ದರ್ಶನಕ್ಕೆ ಅಂತ ಹೋಗ್ತೀವಿ. ನೋಡಿ, ಶಿವನ ಸ್ಟ್ಯಾಚ್ಯೂ ಎಷ್ಟು ಅದ್ಭುತವಾಗಿ ಕಾಣ್ತಿದೆ ಅಂತ. ಈ ಸ್ಟ್ಯಾಚ್ಯೂ ನೋಡ್ತಿದ್ರೆ ನಮ್ಮ ಕರ್ನಾಟಕದ ಮುರುಡೇಶ್ವರದಲ್ಲಿರೋ ಶಿವನ ಸ್ಟ್ಯಾಚ್ಯೂನೇ ನೆನಪಾಗ್ತಿದೆ. ನೋಡಿ ಎಷ್ಟು ಅದ್ಭುತವಾಗಿ ಕಾಣ್ತಿದೆ ಅಂತ. ಸ್ನೇಹಿತರೆ, ಈ ಸ್ಟ್ಯಾಚ್ಯೂ ನೋಡ್ತಿದ್ರೆ ನಮ್ಮ ಕರ್ನಾಟಕದಲ್ಲಿರೋ ಮುರುಡೇಶ್ವರ ಸ್ಟ್ಯಾಚ್ಯೂನ ನೆನಪಾಗ್ತಿದೆ. ಹೆಚ್ಚು ಕಡಿಮೆ ಅಷ್ಟೇ ಹೈಟ್ ಇದೆ ಈ ಸ್ಟ್ಯಾಚ್ಯೂನು ಕೂಡ. ಬನ್ನಿ ದರ್ಶನ ಮಾಡ್ಕೊಂಡ್ ಬರೋಣ. ಸ್ನೇಹಿತರೆ, ಇದೇ ನೋಡಿ Nageswara jyotirlinga ಇರೋ ಟೆಂಪಲ್ಲು. ದರ್ಶನ ಮಾಡೋದಕ್ಕೆ ಕ್ಯೂ ನೋಡಿ ಇದೆ ಅಂತ. ಸ್ನೇಹಿತರೆ, ದರ್ಶನಕ್ಕೆ ಅಂತ ಕ್ಯೂ ನಿಂತಿದ್ವಿ, ಸಿಕ್ಕಾಪಟ್ಟೆ ಇದೆ. ಇವತ್ತು ಶಿವರಾತ್ರಿ ಹಬ್ಬ ಕೇಳಬೇಕಾ? ಸ್ನೇಹಿತರೆ, ಇನ್ನು ಈ ಜ್ಯೋತಿರ್ಲಿಂಗದ ಬಗ್ಗೆ ಹೇಳಬೇಕು ಅಂದರೆ ನಾನು ಆಗಲೇ ಹೇಳ್ದಂಗೆ ಭಾರತದಲ್ಲಿರೋ 12 ಜ್ಯೋತಿರ್ಲಿಂಗಗಳಲ್ಲಿ ನಾಗೇಶ್ವರ ಜ್ಯೋತಿರ್ಲಿಂಗನೂ ಕೂಡ ಒಂದು. ಇದು Gujarathನಲ್ಲಿದೆ. Gujarathನಲ್ಲಿ 2 ಜ್ಯೋತಿರ್ಲಿಂಗಗಳಿದ್ದಾವೆ. ಒಂದು ಸೋಮನಾಥ, ಎರಡನೇದು Nageswara jyotirlinga. ಸೋಮನಾಥ ಜ್ಯೋತಿರ್ಲಿಂಗನ ಮೊದಲು ದರ್ಶನ ಮಾಡೋಣ ಅಂದ್ಕೊಂಡೆ, ಆಗಿಲ್ಲ. ಅಂದರೆ ನಾಳೆ ದರ್ಶನ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಅಫಿಷಿಯಲ್ ಆಗಿ ಪ್ರಥಮ ಬಾರಿಗೆ ನಾಗೇಶ್ವರ ಜ್ಯೋತಿರ್ಲಿಂಗನ ದರ್ಶನ ಮಾಡೋದಕ್ಕೆ ಅಂತ ದೇವಸ್ಥಾನದೊಳಗಡೆ ಎಂಟ್ರಿ ಕೊಡ್ತಾ ಇದ್ದೀನಿ. ನೋಡಿ, ದೇವಸ್ಥಾನದ ಒಳಗಿನ ವ್ಯೂ ಈ ಥರ ಕಾಣುತ್ತೆ. ಲೇಡೀಸ್ಗೆ ಸಪ್ರೇಟ್ ಲೈನ್, ಜೆಂಟ್ಸ್ಗೆ ಸಪ್ರೇಟ್ ಲೈನ್ ಇದೆ. ಆರಾಮಾಗಿ ವೀಡಿಯೋ ಮಾಡ್ಬೋದು, ಅಬ್ಜೆಕ್ಷನ್ ಯಾರು ಮಾಡ್ತಾ ಇಲ್ಲ. ಆದಷ್ಟು ಸಾಧ್ಯವಾದರೆ ನಾಗೇಶ್ವರ ಜ್ಯೋತಿರ್ಲಿಂಗದ ದರ್ಶನ ನಿಮಗೂ ಮಾಡಿಸ್ತೀನಿ.
ಸ್ನೇಹಿತರೆ ನೋಡಿ, ಅಲ್ಲಿ ಹಿಂದಿನಲ್ಲಿ ಬೋರ್ಡ್ ಹಾಕಿದ್ದಾರೆ. ಅಂದ್ರೆ ಅರ್ಥ ಶ್ರೀ ನಾಗೇಶ್ವರಮೇ ಭಗವಾನ್ ಶಂಕರ್ ಅಂದರೆ ಇಲ್ಲಿ ಶಿವ ನಾಗ ರೂಪದಲ್ಲಿ ಮತ್ತು ಪಾರ್ವತಿ ನಾಗಿನಿ ರೂಪದಲ್ಲಿ ನೆಲೆಸಿದ್ದಾರೆ. ಅಂದರೆ ಇಬ್ಬರು ನಾಗನಾಗಿನಿ ರೂಪದಲ್ಲಿ ದರ್ಶನ ಕೊಡ್ತಾರೆ ಅಂತ ಅರ್ಥ ಬರುತ್ತೆ. ಇದರ ಪೌರಾಣಿಕ ಹಿನ್ನೆಲೆ ಬಗ್ಗೆ ಹೇಳಬೇಕು ಅಂದರೆ ಇದರ ಮೊದಲ ಹೆಸರು ದಾರುಕ ವನ ಅಂತ ಇರುತ್ತೆ. ದಾರುಕ ಅಂದರೆ ದೇವದಾರು ಮರ ಅನ್ನೋ ಅರ್ಥ ಬರುತ್ತೆ. ದಾರುಕ ವನ ಅಂದರೆ ದೇವದಾರು ಮರ ಇರುವ ಅರಣ್ಯ ಅನ್ನೋ ಅರ್ಥ ಬರುತ್ತೆ. ಈ ಅರಣ್ಯದಲ್ಲಿ ದಾರಕ ಅನ್ನೋ ರಾಕ್ಷಸ ಇರ್ತಾನೆ. ಆ ರಾಕ್ಷಸನ ಹೆಂಡತಿಯೇ ದಾರುಕ. ಅವಳ ಹೆಸರಿನಿಂದಲೇ ಇದನ್ನೇ ದಾರುಕವನ ಅಂತ ಕರಿತಾ ಇರ್ತಾರೆ. ದಾರಕ ಅನ್ನೋ ರಾಕ್ಷಸ ಶಿವನಿಗೆ ವೈರಿಯಾದರೆ ದಾರುಕ ಅನ್ನೋ ರಾಕ್ಷಸಿ ಪಾರ್ವತಿಯ ಭಕ್ತಿಯಾಗಿರ್ತಾಳೆ. ಈ ದಾರುಕ ಅನ್ನೋ ರಾಕ್ಷಸಿ ಪಾರ್ವತಿಯಿಂದ ವರ ಪಡ್ಕೊಂಡಿರ್ತಾಳೆ. ಅಂದರೆ ತಾನಿರೋ ಜಾಗನ ಎಲ್ಲಿಗೆ ಬೇಕಾದ್ರೂ ಎತ್ಕೊಂಡು ಹೋಗ್ಬೋದು ಅನ್ನೋ ವರ ಪಡ್ಕೊಂಡಿರ್ತಾಳೆ. ಈ ವರನ ದುರುಪಯೋಗ ಮಾಡಿಕೊಂಡ ದಾರುಕ ಅನ್ನೋ ರಾಕ್ಷಸಿ ದಾರುಕವನನ ಸಮುದ್ರದೊಳಗಡೆ ತಗೊಂಡೋಗಿ ಇಟ್ಕೊಂಡಿರ್ತಾಳೆ. ಅದಾದ್ಮೇಲೆ ಭೂಮಿ ಮೇಲೆ ಆಕ್ರಮಣ ಮಾಡಿ ಋಷಿಮುನಿಗಳನ್ನೆಲ್ಲ ಬಂಧಿಸಿ ಸಮುದ್ರದೊಳಗಡೆ ತಗೊಂಡೋಗಿ ಇಟ್ಕೊತಾ ಇರ್ತಾಳೆ. ಹಾಗೇನೆ ದಾರಕನು ಕೂಡ ಸುಪ್ರಿಯ ಅನ್ನೋ ಶಿವಭಕ್ತನನ್ನ ಬಂಧಿಸಿ ಸಮುದ್ರದೊಳಗಡೆ ಇಟ್ಟಿರ್ತಾನೆ. ಸುಪ್ರಿಯ ಅನ್ನೋ ಶಿವಭಕ್ತ ಶಿವನನ್ನ ಕುರಿತು ತಪಸ್ ಮಾಡಬೇಕಾದ್ರೆ ಇದರಿಂದ ಕೋಪಗೊಂಡ ದಾರುಕ ಸುಪ್ರಿಯನನ್ನ ಕೊಲ್ಲೋದಿಕ್ಕೆ ಹೇಳ್ತಾನೆ. ಆಗ ಶಿವ ಪ್ರತ್ಯಕ್ಷ ಆಗಿ ಸುಪ್ರಿಯನಿಗೆ ಪಾಶುಪತಾಸ್ತ್ರ ನೀಡ್ತಾರೆ. ಆ ಪಾಶುಪತಾಸ್ತ್ರದಿಂದ ಸುಪ್ರಿಯ ದಾರಕ ಮತ್ತೆ ದಾರುಕ ಅನ್ನೋ ರಾಕ್ಷಸರನ್ನ ಸಂಹಾರ ಮಾಡ್ತಾರೆ. ಸುಪ್ರಿಯ ರಾಕ್ಷಸರನ್ನ ಸಂಹಾರ ಮಾಡಿದ್ಮೇಲೆ ಶಿವನನ್ನ ನೀವು ಇಲ್ಲೇ ನೆಲೆಸ್ಬೇಕು ಅಂತ ಕೇಳ್ಕೊಳ್ತಾರೆ. ಹಾಗಾಗಿ ಶಿವ ಅವರ ಇಚ್ಛೆಯಂತೆ ನಾಗೇಶ್ವರ ರೂಪದಲ್ಲಿ ಇಲ್ಲಿ ನೆಲೆಸಿದ್ರು ಅಂತ ಇಲ್ಲಿನ ಸ್ಥಳ ಪುರಾಣ ಹೇಳುತ್ತೆ. ಸ್ನೇಹಿತರೆ, Nageswara jyotirlinga ದರ್ಶನ ಅಂತೂ ತುಂಬಾನೇ ಚೆನ್ನಾಗಾಯಿತು. ಇದು ನನ್ನ ಜೀವಮಾನದ 4ನೇ ಜ್ಯೋತಿರ್ಲಿಂಗನ ದರ್ಶನ. ಹೇಳಬೇಕು ಅಂದರೆ ನನ್ನ 4 ಜ್ಯೋತಿರ್ಲಿಂಗಗಳಲ್ಲಿ ಈ ಜ್ಯೋತಿರ್ಲಿಂಗ ದರ್ಶನಕ್ಕೆ ಮಾತ್ರ ಮೊಬೈಲ್ ಒಳಗಡೆ ಅಲೋ ಮಾಡ್ತಾರೆ. ವಿಡಿಯೋ ಮಾಡ್ಬೋದು ಆರಾಮಾಗಿ. ನೋಡಿ, ಆ ಜ್ಯೋತಿರ್ಲಿಂಗನ ನಿಮಗೂ ತೋರಿಸ್ತೀನಿ.
ಸ್ನೇಹಿತರೆ, ನಾಗೇಶ್ವರ ಜ್ಯೋತಿರ್ಲಿಂಗದ ಬಗ್ಗೆ ಕೊಟ್ಟಿರೋ ಡೀಟೇಲ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡಿ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ take care, bye bye, love you all.